ನರಸೀಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಘನತ್ಯಾಜ್ಯ ವಿಲೇವಾರಿ ಘಟಕ ನರಸೀಪುರ ಗ್ರಾಮ ಪಂಚಾಯಿತಿ.
ನಿರ್ಮಿಸಿ ಹಣ ಈ ರೀತಿ ದುರ್ಬಳಕೆ ಮಾಡ್ಕೊಂಡಿದ್ದಾರೆ.
ಸರ್ಕಾರದ ಹಣವನ್ನು ಎಜುಕೇಟೆಡ್ ಕ್ರಿಮಿನಲ್, ಬುದ್ಧಿವಂತ ಕಿಡಿಗೇಡಿಗಳು.
ಮುಖ್ಯವಾಗಿ ಇದಕ್ಕೆ ರಸ್ತೆನೇ ಇಲ್ಲ.
ರಸ್ತೆನೇ ಇಲ್ಲ.
ಪಂಚಾಯಿತಿಯಿಂದ ಇಲ್ಲಿಗೆ 4ರಿಂದ 5 ಕಿಲೋಮೀಟರ್ ಆಗುತ್ತೆ.
ಇದೊಂದ್ ಸ್ವಲ್ಪ ದಿನ ಬಿಟ್ರೆ ಸ್ವಲ್ಪ ದಿನ ಇದನ್ನ ಹೀಗೆ ಬಿಟ್ಬಿಟ್ರೆ ತ್ಯಾಜ್ಯ ಘಟಕನೇ ಉಲ್ಟೋತೈತಿ ಗಾಳಿ ಮಳೆಗೆ. ಬನ್ನಿ.
ತ್ಯಾಜ್ಯ ಘಟಕದ ರೀತಿ
ಹತ್ರಕ್ಕೆ ಹೋಗೋಣ, ಯಾವ ರೀತಿ ಇದೆ, ಸರ್ಕಾರದ ಹಣವನ್ನು ಯಾವ ರೀತಿ ನಿರ್ವಹಣೆ ಮಾಡ್ತಾ ಇದ್ದಾರೆ, ಜನಗಳಿಗೆ ಯಾಮಾರಿಸ್ತಾ ಇರೋದು. ನರಸೀಪುರ ಗ್ರಾಮ ಪಂಚಾಯತಿ ಮೆಂಬರ್ಗಳಾಗಿರ್ಬೋದು, PDO, bill collector ಎಲ್ಲ ಶಾಮೀಲಾಗಿ ಇದನ್ನ ಯಾವ ರೀತಿ ಹಣ ಪೋಲ್ ಮಾಡ್ತಾ ಇದ್ದಾರೆ ಅಂತ ತೋರಿಸ್ಕೊಡ್ತೀನಿ. ಉದ್ಘಾಟನೆ ಮಾಡೋ ಡಾಕ್ಟರ್ ಕೆ ಸುಧಾಕರ್ ಅವರು ಘನ ಉಪಸ್ಥಿತಿ ಬಂದಿಲ್ಲ, ಯಾರು ಬಂದೇ ಇಲ್ಲ. ಉದ್ಘಾಟನೆ ಮಾಡಿದಾರೆ ಆಲ್ರೆಡಿ. ನೋಡೋಣ, ಒಳಗಡೆ ಹೋಗೋಣ ಬನ್ನಿ. ನೋಡ್ರಿ, ಸೇಮ್ ಲಾಡ್ಜ್ ತರ ಕಟ್ಬಿಟ್ಟವ್ರೆ. ಯಾರಾದ್ರೂ ಬಂದು ಇದ್ದು ಹೋಗೋ ತರ ಮಾಡಿ.
ಇಲ್ಲೆಲ್ಲ ಮೋಸ್ಟ್ಲಿ ಸಾಮಾಜಿಕ ಬಹಿರ ಚಟುವಟಿಕೆ ನಡೆಯುವಂತ ತಾಣನೇ ಆಗೋಗಿದೆ.
ಹಣನೇ ಆಗೋಗಿದೆ. ಎಲ್ಲ ಕುರಿಗಾಯಿಗಳು ಕುರಿ ಮೇಯ್ಸ್ಕೊಂಡು.
ನನ್ನ ಪ್ರಕಾರ ಮೋಸ್ಟ್ಲಿ ರಾತ್ರಿ ನೈಟ್ ಗುಂಡಾಕೋರ್ಗೆ, ಎಣ್ಣೆ ಶೋಕಿ ಮಾಡೋರ್ಗೆ, ಇಸ್ಪೀಟ್ ಆಡೋರ್ಗೆ ಇದು ಅಡ್ಡ ಆಗಿದೆ.
ಅಡ್ಡ ಆಗಿದೆ.
ತ್ಯಾಜ್ಯ ಘಟಕ ನಿರ್ವಹಿಸಿದ್ದಾರೆ.
ಕ್ಯೂರಿಂಗು ಬಿಲ್ಡಿಂಗ್ ಕಟ್ಟೋಗಿರೋರು ಈ ಕ್ಯೂರಿಂಗೇ ಮಾಡಿಲ್ಲ ಸ್ನೇಹಿತರೆ, ನೋಡ್ಬೋದು. ವಾಶ್ರೂಮ್ ಇದೆ ಇಲ್ಲೊಂದು, ನೋಡೋಣ.
ದಾರಿ ಮಾತ್ರ ಇಲ್ಲ.
ಹೋಗಕ್ ದಾರಿ ಮಾತ್ರ ಇಲ್ಲ. ಅನಾಕೊಂಡ ಹಾವಿದ್ರು ಆಶ್ಚರ್ಯ ಪಡುವಂತ ವಿಚಾರ ಏನಿಲ್ಲ ಇಲ್ಲಿ.
ಬಾತ್ರೂಮ್ ಅಲ್ಲಿ ಇದೆಯಾ ಇಲ್ಲ ಸುಮ್ಮನೆ ರೂಮ್ ನೋಡು.
ಬಾತ್ರೂಮ್ ಆಗಿ ಇದೇ ಇಲ್ಲ, ಬೇಸಿನೇ ಇಲ್ಲ. ಸುಮ್ಮನೆ ಇಕ್ಬಿಟ್ಟು ಅಲ್ಲೇ ಹೋಗಿ ತಾವು ರಿಸರ್ಚ್ ಗಿಸರ್ಚ್ ಮಾಡ್ಬಿಟ್ಟು ಹಂಗೆ ಬರ್ಬೋದು, ಏನ್ ತೊಂದರೆ ಇಲ್ಲ. ಅಷ್ಟು ಶಿಸ್ತು. ಏನ್ ಬಾತ್ರೂಮ್ ಕೂತ್ಕೊಂಡು ಬಿಡಿಸೋದವರೆಲ್ಲ ಅಷ್ಟು ಶಿಸ್ತಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ಬೋದು ಸ್ನೇಹಿತರೆ. ಲಕ್ಷಾಂತರ ರೂಪಾಯಿ ಸರ್ಕಾರದ ಹಣವನ್ನ ಸರ್ಕಾರ ಸ್ವಚ್ಛ ಗ್ರಾಮ ಮಾಡಕ್ಕೆ ಸಾವಿರಾರು ಕೋಟಿ ಅನುದಾನ ಕೊಟ್ರೆ ಗ್ರಾಮ ಪಂಚಾಯತಿಯರಿಗೆ, ನೋಡ್ಬೋದು ನೀವು, ಈ ರೀತಿ ಉಪಯೋಗ ಮಾಡ್ಕೊಂಡಿದ್ದಾರೆ. ಸಾವಿರಾರು ಕೋಟಿ ಹಣವನ್ನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಗ್ರಾಮಗಳ ಅಭಿವೃದ್ಧಿಗೆ, ಗ್ರಾಮದ ಏಳಿಗೆಗಾಗಿ, ಗ್ರಾಮದ ಸ್ವಚ್ಛತೆಗಾಗಿ ಹಣವನ್ನು ಖರ್ಚು ಮಾಡ್ತಾ ಇದ್ರೆ, ಇಲ್ಲಿರುವ ಗ್ರಾಮ ಪಂಚಾಯಿತಿ ಸದಸ್ಯರು ಅಂಡ್ PDO ಕಾರ್ಯದರ್ಶಿಗಳು ಎಲ್ಲ ಸೇರ್ಕೊಂಡು ಈ ರೀತಿ ಹಣ ಪೋಲ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ.